2024ನೇ ಇಸ್ವಿ ಹೊಸ ವರ್ಷ ಆಗಮಿಸ್ತಾ ಇದೆ. ಹೊಸ ವರ್ಷದ 2024ನೇ ಇಸ್ವಿಯ ಕನ್ಯಾ ರಾಶಿಯವರ ಭವಿಷ್ಯ ಹೇಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಕನ್ಯಾ ರಾಶಿ ಭವಿಷ್ಯ 2024ರ ಪ್ರಕಾರ ಆಕಾಶ ಕಾಯಗಳ ಚಲನೆಯಿಂದಾಗಿ ನಿಮ್ಮ ಆರೋಗ್ಯ ಈ ವರ್ಷ ವಿಶೇಷ ಗಮನವನ್ನು ವಹಿಸುತ್ತೆ. ಯಾಕಂದ್ರೆ ನೀವು ಹೆಚ್ಚಿನ ಕಾಳಜಿ ವಹಿಸಬೇಕಾಗತ್ತೆ ನಿಮ್ಮ ಆರೋಗ್ಯದ ಬಗ್ಗೆ. ವರ್ಷದ ಪ್ರಾರಂಭದಲ್ಲಿ ಸರಿಯಾಗಿ ಪ್ರಾರಂಭಿಸಿ. ಶನಿ ನಿಮ್ಮ ಆರನೇ ಮನೆಯನ್ನ ಪ್ರಮುಖವಾಗಿ ಆಕ್ರಮಿಸಿಕೊಳ್ತಾನೆ ವರ್ಷದ ಪ್ರಾರಂಭದಲ್ಲಿ. ಅದರ ಪ್ರಭಾವವನ್ನು ನಿಮ್ಮ 8ನೇ ಮತ್ತು 12ನೇ ಮನೆಗಳಿಗೆ ವಿಸ್ತರಿಸ್ತಾನೆ ಶನಿ. ಈ ಜೋಡಣೆ ಅನ್ನುವಂಥದ್ದು ಆರೋಗ್ಯ ಸಂಬಂಧಿತ ಸವಾಲುಗಳಿಗೆ ಕಾರಣವಾಗುತ್ತೆ. ಅದಕ್ಕೆ ನಾನು ಮೊದಲೇ ಹೇಳಿದೆ ನಿಮಗೆ, ಈ ವರ್ಷದಲ್ಲಿ ನೀವು ಅಂದ್ರೆ 2024ರ ಹೊಸ ವರ್ಷದಲ್ಲಿ ನೀವು ವರ್ಷದ ಆರಂಭದಿಂದಲೇ ಆರೋಗ್ಯದ ಮೇಲೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕಾಗತ್ತೆ. ಆದ್ರೂ ಕೂಡ ಶನಿಯು ಉಪಸ್ಥಿತಿ ಏನು ಅವರ ನಿರ್ಣಯದಲ್ಲಿ ಸಹಾಯವನ್ನು ಕೂಡ ನೀಡ್ತಾನೆ. ಸಮತೋಲಿತ ಮತ್ತು ಶಿಸ್ತಿನ ಜೀವನ ಶೈಲಿಯನ್ನು ಪೋಷಿಸುವುದು ಮತ್ತು ಸಕಾರಾತ್ಮಕವಾದಂತಹ ದೈನಂದಿನ ದಿನಚರಿಗಳಿಗೆ ಅಂಟಿಕೊಳ್ಳುವುದು ನಿಮ್ಮ ಎಲ್ಲ ಅನ್ವೇಷಣೆಗಳಲ್ಲಿ ಯಶಸ್ಸಿಗೆ ದಾರಿ ಮಾಡಿಕೊಡುತ್ತೆ. ನೀವು ಯಶಸ್ಸು ಪಡಿಬೇಕು ಅಂತಂದ್ರೆ ಜೀವನ ಶೈಲಿ ಶಿಸ್ತಿನಿಂದ ಕೂಡಿರಬೇಕು, ಮತ್ತೆ ನಿಮ್ಮ ದಿನಚರಿಗಳು ಕೂಡ ಒಂದು ಸಕಾರಾತ್ಮಕವಾಗಿ ಒಂದು ಪಾಸಿಟಿವ್ ಆಗಿರ್ಬೇಕೆಲ್ಲವೂ ಕೂಡ. ಹೀಗಿದ್ದಾಗ ಮಾತ್ರ ನಿಮ್ಮ ಎಲ್ಲಾ ಕೆಲಸಗಳು ಕೂಡ ಯಶಸ್ವಿ ಆಗತ್ತೆ. ಶನಿ ಸ್ಥಾನ ಗಮನಾರ್ಹವಾದ ವೃತ್ತಿ ಸಾಧನೆಗಳ ಸಾಮರ್ಥ್ಯವನ್ನು ಹೊಂದಿದೆ. ನೋಡಿ, ಮೇ 1ರವರೆಗೆ ವರ್ಷದ ಆರಂಭಿಕ ಅರ್ಧದಲ್ಲಿ ಗುರು ನಿಮ್ಮ 8ನೇ ಮನೆಯಲ್ಲಿ ನೆಲೆಸ್ತಾನೆ. ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಅಂಶಗಳ ಬಗ್ಗೆ ನಿಮ್ಮ ದೃಷ್ಟಿಕೋನವನ್ನ ಸಕಾರಾತ್ಮಕವಾಗಿ ಬೆಳೆಸ್ತಾನೆ. ಅಂದ್ರೆ ದೇವರ ಬಗ್ಗೆ, ದೇವಸ್ಥಾನಗಳ ಬಗ್ಗೆ, ದೇವರ ಕಾರ್ಯಕ್ರಮಗಳ ಬಗ್ಗೆ, ಭಜನೆ ಇತ್ಯಾದಿ ನಾಮಸ್ಮರಣೆಗಳು ಇಂಥದ್ರ ಬಗ್ಗೆ ಹೆಚ್ಚಿನ ಆಸಕ್ತಿ ನಿಮ್ಗೆ ಬೆಳೆಸ್ತಾನೆ. ಇನ್ನು ಇದೆಲ್ಲವೂ ಕೂಡ ಗುರುವಿನಿಂದ ಸಾಧ್ಯವಾಗುತ್ತೆ. ಇನ್ನು ಅನಗತ್ಯ ವೆಚ್ಚಗಳು ಮತ್ತು ಕೆಲಸಕ್ಕೆ ಸಂಬಂಧಿತ ಅಡೆತಡೆಗಳ ಬಗ್ಗೆ ಬಹಳ ಎಚ್ಚರವಾಗಿರ್ಬೇಕಾಗುತ್ತೆ ನೀವು ಕನ್ಯಾ ರಾಶಿಯವರು 2024ರಲ್ಲಿ. ಒಂದು, ಕೆಲಸದಲ್ಲಿ ನಿಮಗೆ ಅಡೆತಡೆ ಬರುವಂತದ್ದು, ಯಾರಿಂದನೋ ಅಕ್ಕಪಕ್ಕದವರಿಂದನೋ ಜೊತೆಗಿರುವಂತಹ ಸಹೋದ್ಯೋಗಿಗಳಿಂದನೋ ಅಡೆತಡೆ ಬರುತ್ತೆ. ಜೊತೆಗೆ ವೆಚ್ಚಗಳು, ಖರ್ಚುಗಳು ಜಾಸ್ತಿ ಆಗತ್ತೆ. ಮೇ 1ರ ನಂತರ ಗುರು ನಿಮ್ಮ 9ನೇ ಮನೆಗೆ ಸ್ಥಳಾಂತರಗೊಳ್ತಾನೆ. ವಿವಿಧ ಪ್ರಯತ್ನಗಳಲ್ಲಿ ಸಾಧನೆಯ ಅವಧಿಯನ್ನು ಪ್ರಾರಂಭಿಸ್ತಾನೆ. ಹೆಚ್ಚುವರಿಯಾಗಿ ಮಕ್ಕಳಿಗೆ ಸಂಬಂಧಿಸಿದಂತಹ ಹೃತ್ಪೂರ್ವಕ ಸುದ್ದಿಗಳ ನಿರೀಕ್ಷೆಗಳು ಜಾಸ್ತಿ ಆಗತ್ತೆ. ವರ್ಷ ಇಡೀ ನಿಮ್ಮ 7ನೇ ಮನೆಯಲ್ಲಿ ರಾಹು ನೆಲೆಗೊಂಡಿರೋದ್ರಿಂದ ವೃತ್ತಿಪರ ಮತ್ತು ವೈಯಕ್ತಿಕ ಕ್ಷೇತ್ರಗಳಲ್ಲಿ ವಿವೇಕದಿಂದ ನೀವು ಇರ್ಬೇಕಾಗತ್ತೆ. ಅಂದ್ರೆ ಬಹಳ ತಾಳ್ಮೆಯನ್ನ ಇಟ್ಕೊಳ್ಬೇಕಾಗತ್ತೆ ನೀವು ನಿಮ್ಮ ವೃತ್ತಿಪರ ಅಂದ್ರೆ ನೀವು ಕೆಲಸ ಮಾಡೋ ಜಾಗದಲ್ಲಿ, ಕಾರ್ಯಕ್ಷೇತ್ರದಲ್ಲಿ, ಮತ್ತೆ ನಿಮ್ಮ ವೈಯಕ್ತಿಕ ಕ್ಷೇತ್ರ ಅಂತಂದ್ರೆ ಕುಟುಂಬ, ಸಂಸಾರ, ಇಲ್ಲೂ ಕೂಡ ನೀವು ಬಹಳ ತಾಳ್ಮೆಯಿಂದ ಇರ್ಬೇಕಾಗತ್ತೆ. ಇನ್ನು ಕನ್ಯಾ ರಾಶಿಯವರ ವ್ಯಕ್ತಿಗಳಿಗೆ ಪ್ರೀತಿ ವಿಚಾರಕ್ಕೆ ನೋಡೋದಾದ್ರೆ ನೋಡಿ, ಪ್ರೀತಿ ವಿಷಯಗಳಿಗೆ ಬಂದಾಗ 2024 ಕನ್ಯಾ ರಾಶಿಯವರಿಗೆ ಮಧ್ಯಮ ಫಲಿತಾಂಶವನ್ನ ನೀಡುತ್ತೆ. ಅಂದ್ರೆ ಸರಾಸರಿ ಅಲ್ಲಿಂದ ಅಲ್ಲಿಗೆ ಆ ತರ ಕೊಡುತ್ತೆ, 50-50. ಈ ಸಮಯದಲ್ಲಿ ನೀವು ನಿಮ್ಮ ಭಾವನೆಗಳನ್ನ ನಿಯಂತ್ರಿಸಬೇಕಾಗತ್ತೆ. ನಿಮ್ಮ ಸಂಗಾತಿಗೆ ಹಠಾತ್ತಾಗಿ ಏನನ್ನೂ ಹೇಳೋದನ್ನ ನೀವು ತಪ್ಪಿಸ್ಬೇಕು. ಸಡನ್ ಆಗಿ ನಿಮ್ಮ ಸಂಗಾತಿಗೆ ಅಥವಾ ನೀವು ಪ್ರೀತಿ ಮಾಡ್ತಾ ಇರುವಂತಹ ವ್ಯಕ್ತಿಗೆ ಸಡನ್ ಆಗಿ ಏನೋ ಒಂದು ಹೇಳ್ಬಿಡ್ತೀರಿ, ಆ ತರ ಮಾಡೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಆ ತರ ಆದ್ರೆ ಅದು ಕೆಟ್ಟದಾಗಬಹುದು, ಅಂದ್ರೆ ಅದನ್ನ ಅರ್ಥೈಸ್ಕೊಳ್ಳುವ ರೀತಿ ಕೆಟ್ಟದಾಗಬಹುದು. ಹಾಗಾಗಿ ಸಡನ್ ಆಗಿ ಏನು ಹೇಳೋದಕ್ಕೆ ಹೋಗ್ಬೇಡಿ. ನಿಮ್ಮ ಸಂಬಂಧದ ಮೇಲೆ ಅದು ನೆಗೆಟಿವ್ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಕೇತು ವರ್ಷವಿಡೀ ನಿಮ್ಮ ಸಂಬಂಧದಲ್ಲಿ ಸಮಸ್ಯೆಗಳನ್ನು ಉಂಟು ಮಾಡ್ತಾನೆ. ಇದರಿಂದಾಗಿ ನಿಮ್ಮ ಸಂಗಾತಿಯನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ನೀವು ಸಮಸ್ಯೆಗಳನ್ನು ಎದುರಿಸ್ತೀರಿ. ಅದೇ ನಾನು ಈಗಾಗಲೇ ಹೇಳಿದ ಹಾಗೆ ಯಾವ ಸಂದರ್ಭದಲ್ಲಿ ಏನ್ ಮಾತಾಡಬೇಕು, ಯಾವ ಸಂದರ್ಭ ನೋಡ್ಕೊಂಡು ಅವರ ಮೂಡ್ ಹೇಗಿರುತ್ತೆ ಅಥವಾ ನಿಮ್ಮ ಸಂಗಾತಿಯ ಮೂಡ್ ಹೇಗಿರುತ್ತೆ ಅದನ್ನ ನೋಡ್ಕೊಂಡು ಮಾತಾಡ್ಬೇಕಾಗತ್ತೆ. ಹಾಗಾಗಿ ಸಡನ್ ಆಗಿ ಏನೋ ಹೇಳ್ಬಿಡೋದು, ಯಾವ ಸಂದರ್ಭದಲ್ಲಿ ಯಾವ ವಿಚಾರವನ್ನ ಮಾತಾಡ್ಬೇಕು ಅನ್ನೋದನ್ನ ಆಲೋಚನೆ ಮಾಡಿ ಮಾತಾಡಿ. ಹಾಗಾಗಿ ಇಲ್ಲಾಂದ್ರೆ ಏನು ಬಹಳ ದೊಡ್ಡ ಪರಿಣಾಮ ಎದುರಿಸಬೇಕಾಗತ್ತೆ. ಇದರಿಂದಾಗಿ ಪ್ರೇಮ ಜೀವನದಲ್ಲಿ ವಿವಾದ ಆಗಬಹುದು, ಒಂದು ದೊಡ್ಡ ಗೋಡೆ ಕೂಡ ಉಂಟಾಗುವ ಸಾಧ್ಯತೆ ಇದೆ. ಹಾಗಾಗಿ ಬಹಳ ಎಚ್ಚರಿಕವಾಗಿರಿ. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಮನಸ್ಸಿನಲ್ಲಿ ಏನಿದೆಯೋ ಅದನ್ನ ನಿಮ್ಮ ಸಂಗಾತಿಯೊಂದಿಗೆ ಮುಕ್ತವಾಗಿ ಹಂಚಿಕೊಳ್ಬೇಕು. ನೀವು ನಿಮ್ಮ ಭಾವನೆಗಳನ್ನ ವ್ಯಕ್ತಪಡಿಸಬೇಕು. ನೋಡಿ, ಈ 2024ನೇ ವರ್ಷ ಏನಿದೆ, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳು ಪ್ರೀತಿಗೆ ಬಹಳ ಅನುಕೂಲಕರವಾದಂತಹ ಸಮಯ. ಯಾರಾದ್ರೂ ಪ್ರೀತಿಯನ್ನ ವ್ಯಕ್ತಪಡಿಸೋದಾಗ್ಲಿ, ನಿಮ್ಮ ಪ್ರೀತಿಯನ್ನು ಯಾರಿಗಾದ್ರೂ ವ್ಯಕ್ತಪಡಿಸಬೇಕು ಅಂತಿದ್ರೆ ಇದೆಲ್ಲವೂ ಕೂಡ ಒಂದು ಒಳ್ಳೆ ಟೈಮ್ ಇದು. ಮಾರ್ಚ್ ಮತ್ತೆ ಫೆಬ್ರವರಿ, ಈ ಫೆಬ್ರವರಿ ಮಾರ್ಚ್ ಎರಡೂ ತಿಂಗಳು ಬಹಳ ಚೆನ್ನಾಗಿದೆ ಕನ್ಯಾ ರಾಶಿಯವರಿಗೆ. ನೋಡಿ, ಕನ್ಯಾ ರಾಶಿಯವರ ನಿಮ್ಮ ಭಾವನೆಗಳನ್ನ ಕೌಶಲ್ಯದಿಂದ ನೀವು ನಿರ್ವಹಿಸಬೇಕಾಗತ್ತೆ. ಅಂದ್ರೆ ಯಾವ ರೀತಿಯಾಗಿ ಹೇಳಬೇಕು ಭಾವನೆಗಳನ್ನ ಅನ್ನೋದು ನೀವು, ಅದು ಒಂದು ಕೌಶಲ್ಯ. ಯಾಕಂದ್ರೆ ನಿಮ್ಮ ಪ್ರೀತಿ ಪಾತ್ರರನ್ನ ಪರಿಗಣಿಸದೆ ಮುಂದುವರಿಯೋದು ನಿಮ್ಮ ಸಂಬಂಧಕ್ಕೆ ತೊಂದರೆ ತರಬಹುದು. ಅವರನ್ನು ಕೂಡ ನೀವು, ನಿಮ್ಮ ಪ್ರೀತಿ ಪಾತ್ರರನ್ನು ಕೂಡ ನೀವು ಜೊತೆಗಿರಿಸಿಕೊಂಡು ಲೆಕ್ಕದಲ್ಲಿ ಇಟ್ಟಿಸ್ಕೊಂಡು ನೀವು ಮುಂದೆ ಹೋಗ್ಬೇಕಾಗತ್ತೆ. ಹಾಗಾಗಿ ವರ್ಷದ ಆರಂಭದಲ್ಲಿ ಸೂರ್ಯ ಮತ್ತು ಮಂಗಳದಂತಹ ಆಕಾಶ ಪ್ರಭಾವಗಳು ನಾಲ್ಕನೇ ಮನೆಯಲ್ಲಿ ಕಾರ್ಯರೂಪಕ್ಕೆ ಬರ್ತವೆ. ಇದು ನಿಮ್ಮ ಪ್ರಣಯ ಜೀವನದಲ್ಲಿ ಏರಿಳಿತವನ್ನು ಉಂಟು ಮಾಡುವ, ಕೆಲವು ಕೌಟುಂಬಿಕ ಉದ್ವೇಗಗಳನ್ನ ಕೂಡ ಉಂಟು ಮಾಡುವ ಸಾಧ್ಯತೆ ಇದೆ. ವರ್ಷದ ಆರಂಭಿಕ ಹಂತದಲ್ಲಿ ಮೂರನೇ ಮನೆಯಲ್ಲಿ ಬುಧ ಮತ್ತು ಶುಕ್ರನ ಉಪಸ್ಥಿತಿ ನಿಮ್ಮ ಸ್ನೇಹಿತರೊಂದಿಗೆ ಸಾಮರಸ್ಯದ ಸಂಪರ್ಕವನ್ನ ಸುಗಮಗೊಳಿಸುತ್ತೆ, ಚೆನ್ನಾಗಿರುತ್ತೆ. ಮತ್ತೆ ನೀವು ಯಾರೊಂದಿಗಾದ್ರೂ ಬಹಳ ಒಂದು ಗಾಢವಾದಂತಹ ಬಂಧವನ್ನ ನೀವು ಸ್ಥಾಪಿಸಿಕೊಳ್ಳೋದಕ್ಕೆ, ಬಹಳ ಗಾಢ ಸಂಬಂಧ ಸ್ಥಾಪಿಸಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಶನಿ ಅನುಕೂಲಕರ ಸ್ಥಾನದಲ್ಲಿ ಇರೋದ್ರಿಂದ ಕನ್ಯಾ ರಾಶಿಯವರಿಗೆ, ಮತ್ತೆ ವರ್ಷದ ಪ್ರಾರಂಭದಲ್ಲಿ ಸೂರ್ಯ ಮತ್ತು ಮಂಗಳನ ಸಂಯೋಜಿತ ಪರಿಣಾಮ ಏನಿದೆ, ಇದು ಕನ್ಯಾ ರಾಶಿಯವರಿಗೆ ವೃತ್ತಿಪರ ಪರಿಸ್ಥಿತಿಗಳನ್ನ ಅನುಕೂಲವಾಗಿರಿಸುತ್ತೆ. ನಿಮ್ಮ ಕಾರ್ಯಕ್ಷೇತ್ರದ ಅಥವಾ ನೀವು ಕೆಲಸ ಮಾಡೋ ಜಾಗದಲ್ಲಿ ಬಹಳ ಅನುಕೂಲಕರ, ನಿಮ್ಗೆ ಹೆಂಗ್ ಬೇಕೋ ಅಂತ ಪರಿಸ್ಥಿತಿ ಬದಲಾಗಿರುತ್ತೆ, ವಾತಾವರಣ ಇರುತ್ತೆ, ಒಳ್ಳೆ ವಾತಾವರಣ ಇರುತ್ತೆ. ಆದ್ರೂ ಯಾವುದೇ ರೀತಿಯ ಗಾಸಿಪ್ ನಲ್ಲಿ ನೀವು ತೊಡಗಿಕೊಳ್ಳದ ಹಾಗೆ ನಿಮ್ಮನ್ನ ನೀವು ಕಾಪಾಡ್ಕೋಬೇಕಾಗತ್ತೆ. ಆಮೇಲೆ ಕನ್ಯಾ ರಾಶಿ ವ್ಯಾಪಾರಸ್ಥರು ನೋಡಿ, ರಾಹುವಿನ ಮಾರ್ಗದರ್ಶನ ನಿಮ್ಮನ್ನ ಯಶಸ್ಸಿನತ್ತ ಕೊಂಡೊಯ್ಯುತ್ತೆ. ಶಾರ್ಟ್ ಕಟ್ಗಳು, ಹಠಾತ್ ನಿರ್ಧಾರಗಳ ಆಕರ್ಷಣೆಯನ್ನ ನೀವು ತಪ್ಪಿಸ್ಬೇಕು. ಎಲ್ಲೋ ನಾನು ದುಡ್ಡು ಮಾಡ್ಬೇಕು ಅಂತ ಹೇಳಿ ಶಾರ್ಟ್ ಕಟ್ ಅಲ್ಲಿ ಹೋಗ್ಬಿಡೋದು, ಅಥವಾ ಬೇರೆ ಯಾವುದೋ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಬಿಡೋದು, ಇದು ಬೇಡ ನಿಮ್ಗೆ. ನೋಡಿ, ರಾಹುವಿನ ಮಾರ್ಗದರ್ಶನ ಇದೆ, ರಾಹು ಕರೆಕ್ಟ್ ಆಗಿ ನಿಮ್ಮನ್ನ ಕರ್ಕೊಂಡು ಹೋಗ್ತಾನೆ. ಹಾಗಾಗಿ ನಿರ್ಧಾರಗಳು ಸರಿಯಾಗಿ ಇರುತ್ತೆ. ಸರಿಯಾಗಿ ನಿರ್ಧಾರವನ್ನ ಯೋಚನೆ ಮಾಡಿ ಚಿಂತನಾಶೀಲವಾಗಿ ನೀವು ನಿರ್ಧಾರ ತೆಗೆದುಕೊಳ್ಬೇಕು. ವ್ಯವಹಾರದ ಪ್ರಯತ್ನಗಳಲ್ಲಿ ಪ್ರಗತಿಯ ನಿಜವಾದ ಒಂದು ಚಾಲಕರಂತ ಅಂದ್ರೆ ಅದು ನಿರ್ಧಾರ. ಆ ನಿರ್ಧಾರ ಸರಿಯಾಗಿರ್ಬೇಕು. ನಿಮ್ಮ ಅಧ್ಯಯನದಲ್ಲಿ ನೀವು ದೃಢವಾಗಿರೋದ್ರಿಂದ ಗಣನೀಯ ಪ್ರಯತ್ನದ ಫಲವಾಗಿ ವರ್ಷದ ಆರಂಭ ವಿದ್ಯಾರ್ಥಿಗಳಿಗೆ, ಕನ್ಯಾ ರಾಶಿ ವಿದ್ಯಾರ್ಥಿಗಳಿಗೆ ಭರವಸೆ ಕೊಡುತ್ತೆ. ನಾವ್ ಈ ವರ್ಷ ಏನೋ ಒಂದು ಸಾಧನೆ ಮಾಡಬಹುದು ಅಂತ ಅನ್ಸುತ್ತೆ. ಈ ವರ್ಷ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಗೆಲುವು ಸಾಧಿಸಬಹುದು ನೀವು ಕನ್ಯಾ ರಾಶಿಯವರು. ಕುಟುಂಬ ಜೀವನ ಆರಂಭಿಕ ಹಂತದಲ್ಲಿ ದುರ್ಬಲತೆಯನ್ನ ತಂದೊಡ್ಡುವಂತ ಸಾಧ್ಯತೆ ಇದೆ. ನೋಡಿ, ನಿಮ್ಮ ತಾಯಿಯ ಯೋಗಕ್ಷೇಮ ಕಳವಳಕಾರಿಯಾಗಿದೆ. ಅವ್ರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕಾಗತ್ತೆ. ನಿಮ್ಮ ಒಡ ಹುಟ್ಟಿದವರ ಕಡೆಗೆ ನೀವು ಪ್ರೀತಿಯ ಮನೋಭಾವವನ್ನ ಪ್ರದರ್ಶಿಸುವ ಸಾಧ್ಯತೆ ಇದೆ. ನೋಡಿ, ವ್ಯಾವಹಾರಿಕವಾಗಿ ನೀವು ಸ್ವಲ್ಪ ಆಲೋಚನೆಯನ್ನ ಮಾಡಬೇಕು. ವ್ಯವಹಾರದಲ್ಲೂ ಕೂಡ, ವ್ಯವಹಾರ ಅಂದ್ರೆ ಯಾರು ವ್ಯವಹಾರ ಮಾಡ್ತಾ ಇದ್ರಿ ಕನ್ಯಾ ರಾಶಿಯವರು ಅಂತವರು. ಆಮೇಲೆ ಇನ್ನೊಂದು ಕಡೆ ನೋಡಿ, ಈ ರಾಹು ಕೇತುಗಳ ಉಪಸ್ಥಿತಿ ತೊಡಕನ್ನ ತೀವ್ರಗೊಳಿಸುವಂತದ್ದು ನಿಮ್ಮ ಕುಟುಂಬ ಜೀವನದಲ್ಲಿ, ಕುಟುಂಬ ಜೀವನಕ್ಕೆ ಸಂಬಂಧಪಟ್ಟ ಹಾಗೆ ವೈವಾಹಿಕ ವಿಷಯಗಳಲ್ಲಿ ಈ ರಾಹು ಕೇತು ಸ್ವಲ್ಪ ತೊಡಕನ್ನ ಉಂಟು ಮಾಡುವ ಸಾಧ್ಯತೆ ಇದೆ. ನೋಡ್ಕೊಳ್ಳಿ, ಸ್ವಲ್ಪ ಹುಷಾರಾಗಿರಿ. 6ನೇ ಮತ್ತು 8ನೇ ಮನೆಗಳ ಮೇಲಿನ ಪ್ರಭಾವ ಇರೋದ್ರಿಂದ ನಿಮ್ಮ ಸಂಗಾತಿಯ ಆರೋಗ್ಯದ ಮೇಲೆ ಗಮನವನ್ನ ನೀವು ಕೇಂದ್ರೀಕರಿಸಬೇಕಾಗತ್ತೆ. ಮತ್ತೆ ಅವರೊಂದಿಗೆ ಸಕಾರಾತ್ಮಕ ಸಂಬಂಧವನ್ನ ಬೆಳೆಸೋದಕ್ಕೆ ನೀವು ಪ್ರಯತ್ನ ಪಡಬೇಕು. ನಿಮ್ಮ ವಿತ್ತೀಯ ವ್ಯವಹಾರ ಅಂದ್ರೆ ಆರ್ಥಿಕ ವ್ಯವಹಾರಗಳೇನಿದೆ, ಹಣಕಾಸಿನ ವ್ಯವಹಾರಗಳು, ಅದು ಧನಾತ್ಮಕ ಬೆಳವಣಿಗೆಗಳನ್ನ ಭರವಸೆ ನೀಡುವಂತಹ ಗ್ರಹಗಳ ಪ್ರಭಾವದಿಂದ ಅನುಕೂಲಕರವಾದ ಹಣಕಾಸಿನ ಫಲಿತಾಂಶಗಳು ನಿಮಗೆ ತೋರ್ಪಡಿಸುತ್ತೆ. ಹಣಕಾಸು ಚೆನ್ನಾಗಿ ನಿಮಗೆ ಒದಗಿ ಬರುತ್ತೆ. ಹಣಕಾಸಿನ ಪ್ರಗತಿಗೆ ದಾರಿ ಮಾಡೋದು ಕೊಡೋದಕ್ಕೆ ಅನಗತ್ಯ ವೆಚ್ಚಗಳನ್ನ ನೀವು ಕಡಿಮೆ ಮಾಡಬೇಕು. ಸುಮ್ ಸುಮ್ನೆ ವೇಸ್ಟ್ ಖರ್ಚು, ದುಡ್ಡಿದೆ ಅಂತ ಎಲ್ಲೆಲ್ಲ ಖರ್ಚು ಮಾಡೋದು, ಏನೇನೋ ತಗೊಳ್ಳೋದು, ಇದನ್ನ ಸ್ವಲ್ಪ ಕಮ್ಮಿ ಮಾಡ್ಬೇಕು. ನೀವು ಹುಷಾರಾಗಿರ್ಬೇಕು. ಖರ್ಚಿನ ವಿಚಾರದಲ್ಲಿ ನಾನು ಯಾವ್ದು ಖರ್ಚು ಮಾಡ್ತಾ ಇದ್ದೀನಿ, ಯಾಕೋಸ್ಕರ ಖರ್ಚು ಮಾಡ್ತಾ ಇದ್ದೀನಿ ಅನ್ನೋದು ಕೂಡ ಬಹಳ ಆಲೋಚನೆ ಮಾಡಿ ಖರ್ಚು ಮಾಡ್ಬೇಕು. ಆರೋಗ್ಯದ ದೃಷ್ಟಿಯಿಂದ ಸ್ವಲ್ಪ ಎಚ್ಚರಿಕೆ ವಹಿಸಿ. ನಾನು ಮೊದಲೇ ಹೇಳಿದೆ ಸ್ಟಾರ್ಟಿಂಗ್ ಅಲ್ಲೇ, ಬಹಳ ಸ್ವಲ್ಪ ಏರ್ಪೇರಾಗುತ್ತೆ. ಸ್ವಲ್ಪ ನಿರ್ಲಕ್ಷ್ಯ ಕೂಡ ನಿಮಗೆ ಬಹಳ ದೊಡ್ಡ ಆರೋಗ್ಯ ಸಮಸ್ಯೆಗಳಿಗೆ ಕಾರಣ ಆಗಬಹುದು. ಹಾಗಾಗಿ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನ ಕನ್ಯಾ ರಾಶಿಯವರು ವಹಿಸಲೇಬೇಕು. ಹುಷಾರಾಗಿರಿ.